तात महाराज की, डॉक्टर गफूर तात महाराज की, ಶ್ರೀಮತಿ ಗೌಸಿಯಾ ಬೇಗಂ ಮಾತಾ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ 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 ಮಹಾದೇವ್. ವೇದಿಕೆಯ ಮುಂಭಾಗದಲ್ಲಿ ಕುಳಿತುಕೊಂಡಿರ್ತಕ್ಕಂಥವರು ಈಗಾಗಲೇ ಅಪ್ಪನವರ ಪ್ರಸಾದ ತಾವೆಲ್ಲರೂ ಮಾಡಿದ್ದೀರಿ. ಜೋರಾಗಿ ಚಪ್ಪಾಳೆ ತಟ್ಟುವುದಾಗಲಿ, ಜೈಘೋಷಗಳು ಮಾಡುವುದಾಗಲಿ, ಭಕ್ತಿ ಭಾವದೊಂದಿಗೆ ತಾವೆಲ್ಲರೂ ಇಂದಿನ ದಿನ
ಪುಟ್ಟ ಸ್ವಲ್ಪ ಸರ.
ಈ ಪಾದ ಪುಣ್ಯ ಪಾದ.
ಗುರುಪಾದ ಪೂಜೆ ಮಾಡು, ಗುರುಪಾದ ಪೂಜೆ ಮಾಡು, ನಿರುತಾದಿ ನಮಿಸಿವರ ಬೇಡು, ಗುರುಪಾದ ಪೂಜೆ ಮಾಡು. ಗುರುಪಾದ ಪೂಜೆ ಮಾಡು, ನಿರುತಾದಿ ನಮಿಸಿವರ ಬೇಡು, ಗುರುಪಾದ ಪೂಜೆ ಮಾಡು. ವರತಾಯಿ ಇಂಜರಿಯ ಬೇಡು, ವರತಾಯಿ ಇಂಜರಿಯ ಬೇಡು, ಪರತತ್ವದೋಳು ಒಡಗೂಡು, ಗುರುಪಾದ ಪೂಜೆ ಮಾಡು. ನರ ಜನ್ಮದಲ್ಲಿ ಬಂದು ನೆಲೆ ತಿಳಿಯಬೇಕ್ರಿ ಗುರವಿಂದು, ನರ ಜನ್ಮದಲ್ಲಿ ಬಂದು ಬಂದು ನೆಲೆ ತಿಳಿಯಬೇಕು ಗುರವಿಂದು, ನರ ಜನ್ಮದಲ್ಲಿ ಹುಡುಕಿದರೆ ಸಿಗದು ಎಂದೆಂದು, ಹುಡುಕಿದರೆ ಸಿಗದು ಎಂದೆಂದು, ಹುಡುಕಿದರೆ ಸಿಗದೆಂದೆಂದು, ಗುರುಪಾದ ಪೂಜೆ ಮಾಡು, ನಿರುತಾದೆ ನಮಿಸಿವರ ಬೇಡು, ಗುರುಪಾದ ಹುಡುಕಿದರೆ ಸಿಗದು ಎಂದೆಂದು ಉಪಕಾರ ಬಾಳ ಗುರವಿಂದು ಗುರುಪಾದ
ಪೂಜೆ ಮಾಡು, ಗುರುಪಾದ ಪೂಜೆ ಮಾಡು, ನಿರುದಾದಿ ನಮಿಸಿ ಬರಬೇಡು, ಗುರುಪಾದ ಪೂಜೆ ಮಾಡು.
ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಯಮ ಶಿಕ್ಷ.
ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಯಮ ಶಿಕ್ಷಾ. ಎಂಬತ್ತು ನಾಲ್ಕು ಲಕ್ಷ.
ಇಂದಿಗಾತ ನಮಗೆ ಗುರು ದೀಕ್ಷಾ,
ಇಂದಿಗಾಯಿತು ಯಮಗೆ ದೀಕ್ಷಾ.
ಇಂದಿಗಾತ ನಮಗೆ ಗುರು ದೀಕ್ಷಾ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕೋ.
ನಿರುದಾದೆ ನಮಿಸಿ ಬರಬೇಡು, ಗುರುಪಾದ ಪೂಜೆ ಮಾಡು.
ದರೆಯೋಳು ಎಮ್ಮಡಗಿ ಗ್ರಾಮ, ಅಲ್ಲಿ ಮೆರಿವಾದು ಬಸವನ ನಾಮ.
ದರೆಯೋಳು ಎಮ್ಮಡಗಿ ಗ್ರಾಮ, ಅಲ್ಲಿ ಮೆರವುದು ಬಸವನ ನಾಮ. ದರೆಯೋಳು ಎಮ್ಮಡಗಿ ಗ್ರಾಮ.
ಅಡಿಗೆರಗೆ ಮಾಡುವ ಶರಣರ ಸಂಘ,
ಅಡಿಗಡಿಗೆ ಮಾಡುವೆ ಶರಣ ಸಂಘ.
ಎಡೆ ಬಿಡದೆ ಕಾಯ ಪ್ರಭು ಲಿಂಗ.
ಪಾದ ಪೂಜೆ ಮಾಡು, ನಿರುತಾದಿ ನಮಿಸಿ ಬರಬೇಡು, ಗುರುಪಾದ.
ಗುರುವಿನಿ ನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೆ ಕೃಪೆಯಾಗೋ, ಸುಲಭ ಶ್ರೀ ಗುರುವೆ ಕೃಪೆಯಾಗೋ.
ಸದ್ಗುರುವಿನ ಭಕ್ತರಾಗಿರ್ತಕ್ಕಂಥ ತಿಮ್ಮಾಪುರ ಗ್ರಾಮದ ಮಲ್ಲಯ್ಯ ಅಣ್ಣನವರು.
ಜ್ಞಾನ ಮೂಲ ಗುರು ಸೇವೆ ಎಂಬೆನು, ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬೆನು, ಐಶ್ವರ್ಯ ಮೂಲ ಲಿಂಗಾರ್ಚನೆ.
ಭಕ್ತಿ ಮೂಲ ಶಿವ ಸಂತೃಪ್ತಿ, ಭಕ್ತಿ ಮೂಲ ಶಿವ ಸಂತೃಪ್ತಿ, ಅಜಗಣ್ಣ ಲಿಂಗವೇ, ಅಜಗಣ್ಣ ಲಿಂಗವೇ. ಜ್ಞಾನ ಮೂಲ ಜ್ಞಾನ ಮೂಲ ಗುರು ಸೇವೆ ಎಂಬೆನು, ಐಶ್ವರ್ಯ ಮೂಲ ಲಿಂಗಾರ್ಚನೆ.